ಧರ್ಮಸ್ಥಳದ ದೇವಮಾನವ, ಧರ್ಮಸ್ಥಳದ ಸರ್ವಾಧಿಕಾರಿ, ಧರ್ಮಸ್ಥಳದ ದೊಡ್ಡ ಮನುಷ್ಯರಾಗಿರುವಂತ ವೀರೇಂದ್ರ ಹೆಗಡೆಯವರ ಬೆನ್ನಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ರು ನಿಂತಿರುವಂಥದ್ದು. ಹೇಗೆ ನಿಂತರು, ಯಾಕೆ ನಿಂತರು, ಯಾವ ಕಾರಣಕ್ಕಾಗಿ ನಿಂತರು, ಯಾವ್ಯಾವ ಸಂದರ್ಭದಲ್ಲಿ ನಿಂತರು ಎಲ್ಲವನ್ನು ನಿಮಗೆ ಇಡ್ತಾ ಹೋಗ್ತಾರೆ. ದೇವಮಾನವನ ಬೆನ್ನಿಗೆ ನಿಂತರು, ವೀರೇಂದ್ರ ಹೆಗಡೆಯವರ ಬೆನ್ನಿಗೆ ನಿಂತರು ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕೆ ನಿಂತರು ನೋಡೋಣ ಬನ್ನಿ. ಏನಕ್ಕೆ ನಿಂತರು, ಏನು ಹೇಳಿದ್ರು ಬನ್ನಿ ನೋಡೋಣ. ನಿಮಗೆಲ್ರಿಗೂ ಗೊತ್ತಿದೆ, ಧರ್ಮಸ್ಥಳದ ದೇವಮಾನವನ ಮೇಲೆ ಆರೋಪಗಳು ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹಾಗಂತ ದೇವಮಾನವ ವೀರೇಂದ್ರ ಹೆಗಡೆಯವರು ಆರೋಪಿ ಅಂತ ಯಾವನ್ನೂ ಕೂಡ ಖಂಡಿಸ್ಲಿಕ್ಕಾಗಲ್ಲ. ಯಾಕಂದ್ರೆ ಸಾಕ್ಷಿ ಆಧಾರಗಳು ಬೇಕು, ಅದಕ್ಕೆ ನ್ಯಾಯಾಲಯ ಇದೆ, ಒಂದು ಕಾನೂನಿದೆ, ಕಾನೂನಿನ ಅಡಿಯಲ್ಲಿ ಹೋಗಬೇಕಾಗ್ತದೆ. ಅರ್ಥ ಆಯ್ತಾ? ಇಲ್ಲಿ ಯಾರೋ ಒಬ್ರು ಕುತ್ಕೊಂಡು ವೀರೇಂದ್ರ ಹೆಗಡೆ ಅವ್ರ ಮೇಲೆ ಆರೋಪ ಮಾಡಬಹುದು, ಅಥವಾ ನರೇಂದ್ರ ಮೋದಿಜಿ ಅವ್ರ ಮೇಲೆ ಆರೋಪ ಮಾಡಬಹುದು, ರಾಹುಲ್ ಗಾಂಧಿ ಅವ್ರ ಮೇಲೆ ಆರೋಪ ಮಾಡಬಹುದು, ಕುತ್ಕೊಂಡು ಯಾರ್ಯಾರ ಮೇಲೋ ಆರೋಪಗಳನ್ನು ಮಾಡಬಹುದು, ಇವರೇ ಕಾರಣ ಇವರೇ ಕಾರಣ ಅಂತ ಹೇಳ್ಬಹುದು. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ ಅಂತೇಳಿ ಕೆಲವೊಂದಿಷ್ಟ ಜನರ ಹೇಳಿಕೆ ಆಗ್ತಾ ಇದೆ. ಹಾಗಾದ್ರೆ ಇದು ಎಲ್ಲದರ ಮಧ್ಯದಲ್ಲಿ ವೀರೇಂದ್ರ ಹೆಗಡೆಯವರ ಬೆನ್ನಿಗೆ ಬಸನಗೌಡ ಪಾಟೀಲ್ ವಿಜಯಪುರದ ಫೈರ್ ಬ್ರ್ಯಾಂಡ್ ನಿಂತಿದ್ದು ಯಾಕೆ? ಎಲ್ಲರ ಕಣ್ಣಿಗೆ ಸಂಶಯ, ಎಲ್ಲರ ತಲೆಗೆ ಹತ್ತಿರುವ ವಿಷಯ. ವೀರೇಂದ್ರ ಹೆಗಡೆಯ ಮೇಲೆ ಸಾಕಷ್ಟು ಜನರ ಆರೋಪಗಳು ಕೇಳಿಬರ್ತವೆ. ಹೇಗೆ ಧರ್ಮಸ್ಥಳದ ಸುತ್ತಮುತ್ತಲೇ ಕೆಲವು ಪ್ರಾಣ ಕಳೆದುಕೊಂಡವರ ದೇಹದ ರಾಶಿಗಳು ಸಿಗ್ತಾ ಇದೆ, ತಲೆ ಬುರುಡೆಗಳು ಸಿಗ್ತಾ ಇದೆ, ಅವುಗಳನ್ನು ಹೊರಗೆ ತೆಗೆದೇ ತೆಗಿತೀನಿ ಅಂತ ಒಬ್ಬ ಬರ್ತಾರೆ. ಇದೆಲ್ಲ ಇರಬೇಕಾದರೆ ಏನೋ ಆಗಿಬಿಡುತ್ತೆ ಅನ್ನುವಷ್ಟರಲ್ಲಿ ಅದು ಇನ್ನೇನೋ ಆಗುತ್ತೆ ಧರ್ಮಸ್ಥಳದಲ್ಲಿಯ. ಅದಾದ ಮೇಲೆ ಬಸನಗೌಡ ಪಾಟೀಲ್ ಈ ಕಡೆ ಧರ್ಮಾಧಿಕಾರಿ ದೇವಮಾನವನ ಬೆನ್ನಿಗೆ ನಿಂತು ಏನು ಹೇಳಿದ್ರು ಅದನ್ನು ನಿಮಗೆ ಸ್ಪಷ್ಟವಾಗಿಡ್ತೀನಿ ಮೊದಲು, ಆಮೇಲೆ ವಿಷಯ ಮಾತಾಡ್ತೀನಿ. ಧರ್ಮಾಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರು ತಪ್ಪು ಮಾಡಿದ್ದಾರೆಯೇ ಅನ್ನುವ ಸಂದೇಶ ರವಾನೆ ಮಾಡುತ್ತಿರುವವರೇ ನಿಮಗೆ ಬುದ್ಧಿ ಇದೆಯೇ ಅಂತ ಕೇಳಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್. ವೀರೇಂದ್ರ ಹೆಗಡೆಯವರನ್ನಾಗ್ಲಿ ಧರ್ಮಸ್ಥಳವನ್ನಾಗ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಬಸನಗೌಡ ಪಾಟೀಲ್ ಹೇಳ್ತಿದ್ದಾರೆ. ನೆನಪಿಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಿ. ಕೆಲವು ಜನ ಹಂಗೂ ಇರ್ತಾರೆ, ಇವರೇ ಹೇಳ್ತಾ ಇದ್ದಾರೆ ಏನು ಅಂತೇಳಿ. ಇಲ್ಲಿ ನಾನು ಹೇಳ್ತಾ ಇರೋದು ಬಸನಗೌಡ ಪಾಟೀಲ್ ಅವರು ಏನೇನು ಹೇಳಿದ್ದಾರೆ, ಅವರ ಬೆನ್ನಿಗೆ ಹೇಗೆ ನಿಂತ್ಕೊಂಡಿದ್ದಾರೆ ಅಂತ. ಅರ್ಥ ಆಯ್ತಾ? ಸೊ ಬಸನಗೌಡ ಪಾಟೀಲ್ರವರು ಹೇಳ್ತಾರೆ, ಧರ್ಮಾಧಿಕಾರಿ ದೇವಮಾನವ ವೀರೇಂದ್ರ ಹೆಗಡೆಯವರು ತಪ್ಪು ಮಾಡಿದ್ದಾರೆ ಅನ್ಲಿಕ್ಕೆ ಏನು ಸಾಕ್ಷಿಗಳಿದೆ? ಅಥವಾ ಅವರ ಮೇಲೆ ಏನಾದರೂ ಕಾನೂನಿಂದ ಇವರು ತಪ್ಪು ಮಾಡಿದ್ದಾರೆ ಅಂತ ಕಾನೂನು ಸಂದೇಶ ಕೊಟ್ಟಿದೆಯಾ? ಅಥವಾ ಕೋರ್ಟಲ್ಲಿ ಏನಾದರೂ ಸಬ್ಮಿಟ್ ಆಗಿದೆಯಾ? ಏನೂ ಇಲ್ಲ. ಇದು ಕೇವಲ ವೀರೇಂದ್ರ ಹೆಗಡೆಯವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ವೀರೇಂದ್ರ ಹೆಗಡೆಯವರನ್ನ ಗುರಿಯನ್ನಾಗಿಸಿಕೊಂಡು ಧರ್ಮಸ್ಥಳದ ಸರ್ವಾಧಿಕಾರಿಯನ್ನ ಪಟ್ಟಾಭಿಷೇಕದಿಂದ ಕೆಳಗಿಳಿಸಬೇಕು ಅನ್ನುವ ನಿರ್ಲಕ್ಷ್ಯ ಸ್ವಭಾವವನ್ನು ಕೆಲವರು ತೋರಿಸ್ತಾ ಇದ್ದಾರೆ. ಒಂದು ವೇಳೆ ಇದನ್ನ ಬಸನಗೌಡ ಪಾಟೀಲ್ರವರು ಹೇಳ್ತಾರೆ, ಒಂದು ವೇಳೆ ವೀರೇಂದ್ರ ಹೆಗಡೆ ಅವರೇನೆ ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗಲಿ, ಕಾನೂನು ಶಿಕ್ಷೆ ಕೊಡುತ್ತೆ. ನೀವು ಯಾಕೆ ಅದನ್ನ ಈಗ ಅಡ್ವಾನ್ಸ್ ಹೇಳ್ತಿದ್ರಿ? ನೀವು ಯಾಕೆ ಅದನ್ನ ಅಡ್ವಾನ್ಸ್ ಹೇಳ್ತಿದ್ರಿ? ಹೇಳೋರು ಯಾಕೆ ಸಾಕ್ಷಿಗಳನ್ನ ಕೊಡ್ತಿಲ್ಲ? ಇದು ಬಸನಗೌಡ ಪಾಟೀಲ್ ಯತ್ನಾಳ್ರವರ ಮಾತುಗಳು. ಹಿಂದೂ ದೇವಾಲಯ ಅಂತದು, ಜೈನ ದೇವಾಲಯ ಹಿಂದೂ ದೇವಾಲಯ ಎಲ್ಲ ಒಂದೇ ಅಂತ ಹೇಳ್ತಾರೆ ಅವರು ಬಸನಗೌಡ ಪಾಟೀಲರು. ಜೈನ್ ಇರಲಿ ಹಿಂದೂ ಇರಲಿ, ಜೈನು ಹಿಂದೂನೇ ಹಿಂದೂ ಹಿಂದೂನೇ ಅಂತ ಹೇಳ್ತಾರೆ ಅವರು ಬಸನಗೌಡ ಪಾಟೀಲ್ರವರು. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ, ಕಾರಣ ಏನು? ಮತ್ತು ವೀರೇಂದ್ರ ಹೆಗಡೆಯ ಪರವಾಗಿ ನಿಂತ್ಕೊಳ್ಳೋದಕ್ಕೆ ಬಲವಾದ ಕಾರಣ ನಿಮಗೆ ಕೊಡ್ಬೇಕಲ್ಲ, ಆ ಕಾರಣ ಏನಿದೆ ಹಾಗಾದ್ರೆ ಬಸನಗೌಡ ಪಾಟೀಲ್ ನಿಂತ್ಕೊಳ್ಳೋಕೆ? ವೀರೇಂದ್ರ ಹೆಗಡೆಯವರು ದೇವಮಾನವ, ಸರ್ವಾಧಿಕಾರಿ, ದೊಡ್ಡ ಮನುಷ್ಯ ಅಂತ ಅಲ್ಲ, ಹಿಂದೂ ಅಂತ. ಜೈನ್ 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 ಅಂತ ಕೆಲವರು ಒಡೆಯೋಕ್ ನೋಡ್ತಾರೆ. ಜೈನ್ ಹಿಂದೂನೇ ಅಂತ ಹೇಳ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಜೈನರು ಹಿಂದೂನೇ. ಹಿಂದೂ ಹಿಂದೂಗಳನ್ನ ಒಡೆದು ಆಳುವ ನೀತಿಗಳ್ಯಾಕೆ? ತಪ್ಪು ಮಾಡಿದಾರ ಶಿಕ್ಷೆ ಆಗತ್ತೆ, ಕೊಡಿ ಅದಕ್ಕೆಲ್ಲ ಬೇಕಾದಂಥ ಎವಿಡೆನ್ಸ್ಗಳು. ಬಸನಗೌಡ ಪಾಟೀಲ್ ಹೇಳ್ತಾರೆ ಇದನ್ನು, ಕೊಡಿ ಅದಕ್ಕೆ. ಆದರೆ ಹಿಂದೂ ದೇವಾಲಯವನ್ನ ಗುರಿಯನ್ನಾಗಿಸಿಟ್ಟುಕೊಂಡು ಧರ್ಮಸ್ಥಳದ ಸರ್ವಾಧಿಕಾರಿ ದೇವಮಾನವನಾಗಿರುವಂಥ ವೀರೇಂದ್ರ ಹೆಗಡೆಯವರ ಹೆಸರನ್ನ ಕೆಡಿಸೋದಕ್ಕೆ, ಧರ್ಮಸ್ಥಳದ ಹೆಸರನ್ನ ನಾಶ ಮಾಡೋದಕ್ಕೆ ಕೆಲವರ ಗುಂಪಾಟಿಕೆ ನಡೀತಾ ಇದೆ. ಯಾರು ಹೇಳ್ತಾ ಇದ್ದಾರೆ ಇದನ್ನ? ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇದ್ದಾರೆ. ಆಮೇಲೆ ಬಂದ್ಬಿಡ್ತಾರೆ ಕೆಲವರು, ನೀವೇ ಹೇಳಿದ್ದು ಅಂತ ಅವ್ರು ಹೇಳ್ತಾ ಇರೋದು. ಸೊ ಹೇಳಿ ಇಷ್ಟು ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಇದಕ್ಕೆ ನಾನು ಕಂಪ್ಲೀಟ್ ಮಾಡಲ್ಲ. ಯಾಕೆ ಹೀಗೆ ಹೇಳಿದ್ರು, ಯಾವ ಕಾರಣಕ್ಕೆ ಹೀಗೆ ಹೇಳಿದ್ರು, ನಿಮಗೆ ಜೊತೆ ನಾನು ಇದನ್ನು ಹೇಳ್ತೇನೆ. ಬಸನಗೌಡ ಪಾಟೀಲ್ ಯತ್ನಾಳ್ರವರು ಸರ್ವಾಧಿಕಾರಿ ಇವ್ರ ಜೊತೆಗೆ ನಿಂತ್ಕೊಳ್ಳಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ವೀರೇಂದ್ರ ಹೆಗಡೆಯವರು ಹಿಂದೂ ಧರ್ಮದ ಪಾಲನೆಗಳನ್ನ ಪಾಲಿಸುವಂತಹ ಏಕೈಕ ವ್ಯಕ್ತಿ. ಏಕೈಕ ಅಂದ್ರೆ ಒಬ್ಬರೇ ಅಂತಲ್ಲ, ಸೊ ಅಲ್ಲಿ ದೊಡ್ಡ ವ್ಯಕ್ತಿ, ಆಯ್ತಾ?
ಹಿಂದೂ ಧರ್ಮದ ಎಲ್ಲಾ ಪಾಲನೆಯನ್ನು ಪಾಲಿಸ್ತಾರೆ, ಮಂಜುನಾಥನನ್ನು ಪೂಜಿಸ್ತಾರೆ, ಮಂಜುನಾಥನ ಸೇವೆಯನ್ನ ಮಾಡ್ತಾರೆ, ಅವರಿವರೆನ್ನದೇ ಎಲ್ಲರಿಗೂ ಕೂಡ ಅಲ್ಲಿ ಊಟಕ್ಕೆ ಕೊಡ್ತಾರೆ, ಇದನ್ನು ಮಾಡ್ತಾರೆ, ಅದನ್ನು ಮಾಡ್ತಾರೆ, ಸಾವಿರಾರು ಸಾಲು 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 ಅವರ ಒಳ್ಳೆಯತನದ ಬುದ್ಧಿಗಳಿವೆ ಅಂತ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಬಸನಗೌಡ ಅವರಿಗೆ ಎದರ ಮೇಲೆ ಪ್ರೀತಿ, ಎದಕ್ಕೆ ಪ್ರೀತಿ ಆ ದೇವಮಾನವನ ಮೇಲೆ ಅಂದ್ರೆ ಹಿಂದೂ. ನಿಮಗೆ ಗೊತ್ತಿರಬೇಕು, ಬಸನಗೌಡ ಪಾಟೀಲ್ರವರು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾರೆ. ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಅಂದಾಗ ಅಥವಾ ಹಿಂದೂಗಳ ಮೇಲೆ ಅಪವಾದ ಆಗ್ತಿದೆ ಅಂದಾಗ ಸಿಡಿದೇಳುವಂತಹ ಸಿಂಹ ಸ್ವಪ್ನ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್. ಅರ್ಥ ಆಯ್ತಾ? ಹಾಗಾಗಿಯೇ ಮಂಜುನಾಥ ಸ್ವಾಮಿ ಅಲ್ಲಿ ಹಿಂದೂ ದೇವಾಲಯ, ಅದು ಹಿಂದೂ ಜೈನ್ ಧರ್ಮಕ್ಕೆ ಸೇರಿದ್ದು ಅಂತೇನು ಹೇಳ್ತಾ ಇದ್ದೀರಿ, ಅದೆಲ್ಲವೂ ಕೂಡ ಇರಬಹುದು. ಆದರೆ ಜೈನ್ ಮತ್ತು ಹಿಂದೂ ಇಬ್ಬರಿಗೂ ಸೇರಿದಂತಹ ಧರ್ಮಸ್ಥಳದ ಮಂಜುನಾಥ ಎಲ್ಲರಿಗೂ ಸೇರಿದಂಥವನು. ಹಾಗಾಗಿ ಮಂಜುನಾಥನ ಭಕ್ತಿಯಿಂದಲೋ ಅಥವಾ ಹಿಂದುತ್ವದ ಭಕ್ತಿಯಿಂದಲೋ ಈ ವಿಜಯಪುರದ ಬಸವನ್ ಒಂದು ಆಶೀರ್ವಾದದೊಂದಿಗೆ ಈತ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಹೇಳ್ತಾ ಇರುವಂಥದ್ದೇನಪ್ಪಾ ಅಂದ್ರೆ, ಸರ್ವಾಧಿಕಾರಿ ದೇವಮಾನವ ಏನಿದ್ದಾರೆ ಅವರ ಹೆಸರನ್ನ ಕೆಡಿಸೋದಕ್ಕಾಗಿರಬಹುದು ಅಥವಾ ಧರ್ಮಸ್ಥಳದ ದೇವರ ಸನ್ನಿಧಿಯನ್ನು ನಾಶ ಮಾಡಲಿಕ್ಕಾಗಿರಬಹುದು, ಈ ರೀತಿಯ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದು ಶುದ್ಧ ಸುಳ್ಳು. ಬರೀ ಕೇವಲ ವೀರೇಂದ್ರ ಹೆಗಡೆ ವೀರೇಂದ್ರ ಹೆಗಡೆ ವೀರೇಂದ್ರ ಹೆಗಡೆ ಅಂತ ಅಲ್ಲ, ಯಾರಿದ್ದರೂ ಸಹ ತಪ್ಪು ಮಾಡಿದವರು ಯಾರಿದ್ದರೂ ಸಹ ನಮ್ಮ ಕಾನೂನಿನ ಪ್ರಕಾರ ಶಿಕ್ಷೆ ಆಗಲಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ರವರೇ ಹೇಳ್ತಾರೆ, ಶಿಕ್ಷೆ ಆಗಲಿ ಅಂತ ಹೇಳ್ತಾರೆ. ಆದ್ರೆ ಅವರನ್ನ ಗುರಿಯನ್ನಾಗಿಸಿ ಇಟ್ಟುಕೊಂಡು ನೀವು ಮಾಡುತ್ತಿರುವುದು ಎಲ್ಲವೂ ಕೂಡ ಸಕಲ ಸೌಭಾಗ್ಯವಾಗಿದ್ದರೂ ಸಹ ನೀವು ಮಾಡುವುದೆಲ್ಲ ವ್ಯರ್ಥ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ. ವೀರೇಂದ್ರ ಹೆಗಡೆಯವರ ವಿರುದ್ಧವಾಗಿ ನಿಂತ್ಕೊಂಡಿರೋರಿಗೆ. ಹಾಗೇನಾದ್ರೂ ವೀರೇಂದ್ರ ಹೆಗಡೆ ಅವರು ತಪ್ಪು ಮಾಡಿದ್ದಾರೆ ಅಥವಾ ದೊಡ್ಡವರು ತಪ್ಪು ಮಾಡಿದ್ದಾರೆ ಅಂತ ಅನ್ಸಿದ್ರೆ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಕಾನೂನಿನ ಮೊರೆ ಹೋಗಬಹುದು. ಆದರೆ ಅದು ನಿಮ್ಗೆ ಆಗೋದಿಲ್ಲ, ಬಹುಶಃ ಅವರು ತಪ್ಪು ಮಾಡಿಲ್ಲ, ಹಾಗಾಗಿ ನೀವು ಹೋಗ್ತಾ ಇಲ್ಲ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಹೇಳ್ತಾ ಇರುವಂಥದ್ದು. ಹಂಗಾಗಿ ವೀರೇಂದ್ರ ಹೆಗಡೆಯವರ ಬೆನ್ನಿಗೆ ನಿಂತು, ಅವರ ಪರವಾಗಿ ನಿಂತು ಈ ವೀರೇಂದ್ರ ಹೆಗಡೆಯವರಿಗೆ ಆರೋಪ ಮಾಡ್ತಾ ಇರುವಂಥ ಎಲ್ಲ ಎದುರಾಳಿಗಳಿಗೂ ಒಂದು ಟಕ್ಕರ್ ಕೊಟ್ಟಿದ್ದಾರೆ. ಇದುವರೆಗೂ ಯಾವುದೇ ಒಬ್ಬ ರಾಜಕಾರಣಿ ವೀರೇಂದ್ರ ಹೆಗಡೆಯವರು ಮಾಡಿದ್ದು ತಪ್ಪು ಅಂತ ಹೇಳಿಲ್ಲ, ಅಥವಾ ಅವರು ಮಾಡಿದ್ದು ತಪ್ಪು ಅಂತ ಹೇಳಲಿಕ್ಕೆ ಯಾವುದೇ ಸಾಕ್ಷಿ ಆಧಾರಗಳು ಇನ್ನೂ ಸಿಕ್ಕಿಲ್ಲ. ಯಾರು ಹೇಳಲಿಕ್ಕೂ ಆಗೋದಿಲ್ಲ. ಯಾಕೆ ಹೇಳಲಿಕ್ಕಾಗೋದಿಲ್ಲ ಅಂದ್ರೆ, ಅವರು ಮಾಡಿರೋದು ತಪ್ಪು ಅಂತ ಹೇಳ್ತಿರೋರ ಹತ್ರ ಎಷ್ಟು ಸಾಕ್ಷಿಗಳಿದೆ, ಎಷ್ಟು ಸಾಕ್ಷಿ ಆಧಾರಗಳಿದೆ ಗೊತ್ತಿಲ್ಲ. ಅದಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರೆ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗುತ್ತೆ, ಕಾನೂನು ಪ್ರಕಾರ ತನಿಖೆ ಮಾಡ್ಕೊಳ್ಳಿ, ಮುಂದಿನ ಮುಂದೆ ನೋಡಕ್ ಬರುತ್ತೆ. ಆದ್ರೆ ವೀರೇಂದ್ರ ಹೆಗಡೆಯವರನ್ನ ಅಥವಾ ಧರ್ಮಸ್ಥಳವನ್ನ, ಮಂಜುನಾಥನನ್ನ ಟಾರ್ಗೆಟ್ ಮಾಡ್ತಿರೋರಿಗೆ ಎಂದಿಗೂ ಕೂಡ ಅದು ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಂಜುನಾಥನೇ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಒಟ್ನಲ್ಲಿ ವೀರೇಂದ್ರ ಹೆಗಡೆಯವರ ಪರವಾಗಿ ನಿಂತುಕೊಂಡು ಅವರು ಬ್ಯಾಟ್ ಬೀಸಿದ್ರು. ವೀರೇಂದ್ರ ಹೆಗಡೆಯವರನ್ನ ಜೈ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿದ್ರು. ಒಟ್ಟಲ್ಲಿ ವೀರೇಂದ್ರ ಹೆಗಡೆಯವರಿಗೆ ಒಂದು ಜೈಕಾರ ಹಾಕುವುದರ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನ್ನು ಮುಗಿಸಿದ್ರು. ಹಿಂಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನಪ್ಪಾ ಅಂದ್ರೆ ವೀರೇಂದ್ರ ಹೆಗಡೆಯವರ ಬೆನ್ನಿಗೆ ನಿಂತ್ಕೊಂಡ್ರು. ಯಾದಕ್ಕೆ? ಒಂದು ಹಿಂದುತ್ವ, ಇನ್ನೊಂದು ಹಿಂದುತ್ವದ ಪಾಲನೆ, ಇನ್ನೊಂದು ಹಿಂದುತ್ವದ ದೇವಾಲಯ. ಹಿಂಗಾಗಿ ಯತ್ನಾಳ್ರವರು ನಿಂತ್ಕೊಂಡ್ರು. ಅರ್ಥ ಆಯ್ತಾ? ಸೊ ಬಸನಗೌಡ ಪಾಟೀಲ್ ಯತ್ನಾಳ್ ನಿಂತ್ಕೊಂಡಿರೋದು ಇದೇ ಕಾರಣಕ್ಕೆ, ವೀರೇಂದ್ರ ಹೆಗಡೆಯವರನ್ನ ಬೆನ್ನು ತಟ್ಟಿದ್ದು ಇದೇ ಕಾರಣಕ್ಕೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಮತ್ತಷ್ಟು ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ.